ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕೃಪೆಯಿಂದ ನೆಲೆ ನಿಂತೆವು, ದೇವ ಕೃಪೆಯಿಂದ ನೆಲೆ ನಿಂತೆವು, ಕೃಪೆಯಿಂದ ನೆಲೆ ನಿಂತೆವು, ಯೇಸು ಕೃಪೆಯಿಂದ ನೆಲೆ ನಿಂತೆವು. ಕೃಪೆಯೇ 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 ಯೇಸು ಕೃಪೆಯೇ. ಸತ್ಯ ಮಾರ್ಗ ಅರಿತದ್ದು ನಿನ್ನ ಕೃಪೆಯೇ, ನಿತ್ಯ ಜೀವ ಪಡೆದದ್ದು ನಿನ್ನ ಕೃಪೆಯೇ. ಕೃಪೆಯಿಂದ ನೆಲೆ ನಿಂತೆವು, ಯೇಸು ಕೃಪೆಯಿಂದ ನೆಲೆ ನಿಂತೆವು, ಕೃಪೆಯಿಂದ ನೆಲೆ ನಿಂತೆವು, ದೇವ ಕೃಪೆಯಿಂದ ನೆಲೆ ನಿಂತೆವು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 18ರಿಂದ 20. ಸುಮಾರು ಮಂದಿ ಈ ರೋಮನರಿಗೆ ಬರೆದ ಪತ್ರ ಬೈಬಲ್ ಸ್ಟಡಿ ತರ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅನೇಕರು ಫೋನ್ಗಳಲ್ಲಿ ನನ್ನೊಟ್ಟಿಗೆ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಾದ ವಿಷಯಗಳನ್ನು ತಿಳಿದುಕೊಳ್ಳಬೇಕೆಂಬು ನಿಮ್ಮ ದಾಹವನ್ನು ವ್ಯಕ್ತಪಡಿಸಿದ್ದೀರಿ. ದೇವರಿಗೆ ಸ್ತೋತ್ರವಾಗಲಿ. ಪವಿತ್ರಾತ್ಮರು ನನಗೆ ಕೊಟ್ಟ ಕೃಪೆಯ ಮೂಲಕ ನಿಮಗೆ ಸಾಧ್ಯವಾದಷ್ಟು ನಾನು ದೇವರು ನನಗೆ ಪ್ರಕಟ ಮಾಡಿದ್ದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನೂ ನಾವು ಕಲಿಯಬೇಕಾದದ್ದು ಎಷ್ಟೋ ಇದೆ. ಧರ್ಮೋಪದೇಶ ಕಾಂಡ, ಇದೊಂದು ವಾಕ್ಯ ಓದುವ ಪವಿತ್ರಾತ್ಮರ ಪ್ರೇರೇಪಣೆಯ ಮೇರೆಗೆ. ಧರ್ಮೋಪದೇಶ ಕಾಂಡ 29ನೇ ಅಧ್ಯಾಯ. ಹಾಲೆಲೂಯ. ಧರ್ಮೋಪದೇಶ ಕಾಂಡ 29 ವಚನ 29. ರಹಸ್ಯವಾದವುಗಳು ನಮ್ಮ ದೇವರಾದ ಸರ್ವೇಶ್ವರನಿಗೆ ಸೇರಿದವು. ಪವಿತ್ರ ಗ್ರಂಥದಲ್ಲಿ ಇನ್ನೂ ಎಷ್ಟೋ ರಹಸ್ಯಗಳು ಅಡಗಿದೆ, ಅವೆಲ್ಲ ಸರ್ವೇಶ್ವರನಿಗೆ ಸೇರಿದವು. ಆದರೆ ದೇವರಿಂದ ಪ್ರಕಟವಾದವುಗಳು, the revealed word of God, ದೇವರಿಂದ ನಮಗೆ ದೊರಕಿದ ಪ್ರಕಟಣೆ, ಆ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಪವಿತ್ರಾತ್ಮರ ಕೃಪೆಯ ಮೂಲಕ ನಮಗೆ ಏನೆಲ್ಲ ಪ್ರಕಟಿಸಲ್ಪಡುತ್ತದೋ ಸದಾ ನಮ್ಮ ಮತ್ತು ನಮ್ಮ ಸಂತತಿಯವರ ಪಾಲಾಗಿರುವುದು. ಆದುದರಿಂದ ನಾವು ಈ ಧರ್ಮಶಾಸ್ತ್ರದ ನಿಯಮಗಳನ್ನು ಅನುಸರಿಸಿ ನಡೆಯಬೇಕಾದ ಹಂಗಿನಲ್ಲಿದ್ದೇವೆ. Praise the Lord. So ಅಕ್ಕ, ಇನ್ನೂ ಆಳವಾಗಿ ಹೋಗಬೇಕು ಅನ್ನೋದಾದರೆ ಪವಿತ್ರಾತ್ಮರು ಇನ್ನೂ ಹೆಚ್ಚು ಕೃಪೆ ಕೊಡಬೇಕು. ರಹಸ್ಯವಾದವುಗಳೆಲ್ಲ ದೇವರಿಗೆ ಸೇರಿದವು. ದೇವರ ಕೃಪೆಯಿಂದ ನಮಗೆ ಎಷ್ಟು ಪ್ರಕಟವಾಗುತ್ತದೋ ನಮಗೂ ನಮ್ಮ ಸಂತತಿಗೂ. ಈ jeevaswara ರೆಕಾರ್ಡ್ ಮಾಡಿ ನಾವು ಯೂಟ್ಯೂಬ್ ಚಾನೆಲಲ್ಲಿ ಬಿಡುವ ಕಾರಣ ಮುಂಬರುವ ದಿನಗಳಲ್ಲಿಯೂ ಸಹ ಮುಂದಿನ ಸಂತತಿ ಅದನ್ನು ಆಲಿಸಿ ಸತ್ಯ ಜ್ಞಾನದಲ್ಲಿ ಬೆಳೆಯಲು ನಿಮ್ಮೆಲ್ಲರ ಪ್ರಾರ್ಥನೆ ಈ ಜೀವಸ್ವರಕ್ಕೆ ಸದಾಕಾಲ ಇರಲಿ. Praise the Lord. Thank you. Okay, ರೋಮನರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 18ರ ಮೇಲ್ಪಟ್ಟು, ಒಬ್ಬನ ಅಪರಾಧದಿಂದ ಎಲ್ಲಾ ಮಾನವರು ದಂಡನಾ ತೀರ್ಪಿಗೆ ಗುರಿಯಾಗುತ್ತಾರೆ. ಒಬ್ಬ ತಪ್ಪು ಮಾಡಿದ್ರೆ ಸಾಕು, ಅವನ ಸಂತತಿ ಸಂತಾನದಲ್ಲಿ ಎಲ್ಲರಿಗೂ ದಂಡನೆ ಇದೆ. ಅದು ಸತ್ಯ ಅನ್ನುವುದಾದರೆ, ಮತ್ತೊಂದು ಕಡೆ ನಾವು ನೋಡ್ತೇವೆ, ಒಬ್ಬನ ಸತ್ಕಾರ್ಯದಿಂದ ಎಲ್ಲಾ ಮಾನವರು ವಿಮೋಚನೆಯನ್ನು ಸಜ್ಜೀವವನ್ನು ಪಡೆಯುತ್ತಾರೆ. Praise the Lord, hallelujah. ಇದು ದೇವರ ಕೃಪೆ. ಒಬ್ಬ ಮನುಷ್ಯ ತಪ್ಪಾದ ಕೆಲಸ ಮಾಡಿದಾಗ, ಉದಾಹರಣೆಗೆ ನೋಡಿ, ಒಂದು ಕುಟುಂಬದ ಯಜಮಾನ ಕುಡುಕನಾಗಿದ್ದು, ವ್ಯಭಿಚಾರ ಪಾಪದಲ್ಲಿ ತಲ್ಲೀನನಾಗಿದ್ದು, ಪಾಪದ ಜೀವನ ನಡೆಸಲ್ಪಟ್ಟಾಗ ಅವನ ಹೆಂಡತಿಗೆ ಅವಮಾನ, ಮಕ್ಕಳಿಗೆ ಕಷ್ಟ, ನಷ್ಟ, ಸೋಲು, ಸೊಸೈಟಿಯಲ್ಲಿ ತಲೆ ತಗ್ಗಿಸಿ ನಡೆಯುವಂಥ ಪರಿಸ್ಥಿತಿಯ ಇಡೀ ಕುಟುಂಬ ನೋವಿನಿಂದ ನರಳಾಡ್ತಾ ಇರುತ್ತದೆ. ಅದೇ ಒಬ್ಬ ಮನೆಯ ಯಜಮಾನ ಸತ್ಕಾರ್ಯಗಳನ್ನು ಮಾಡುತ್ತಾ ದೈವ ವಿಶ್ವಾಸ, ದೈವ ಭಯಭಕ್ತಿಯಲ್ಲಿ ಇದ್ದಿದ್ದೇ ಆದರೆ ಇಡೀ ಕುಟುಂಬ ಅವನ ಹೆಜ್ಜೆಯ ಜಾಡಿನಲ್ಲಿ ಜೀವಿಸಲು ಪ್ರಾರಂಭಿಸುತ್ತದೆ. ಸೊ ಯೇಸುಕ್ರಿಸ್ತರ ಮುಖಾಂತರ ಯಥೇಚ್ಛವಾದ ವಿಮೋಚನೆ, ಸಜ್ಜೀವವನ್ನು ಪಡೆಯುತ್ತಾರೆ. ಹೇಗೆ 19, ಒಬ್ಬ ಮನುಷ್ಯನ ಅವಿಧೇಯತೆಯಿಂದ ಎಲ್ಲರೂ ಪಾಪಿಗಳಾದರು. ಆದಾಮನ ಅವಿಧೇಯತೆಯಿಂದ ಎಲ್ಲರಿಗೂ ಏನ್ ಟೈಟಲ್ ಬಂತು? ಪಾಪಿ, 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 ಪಾಪಿ. ಕಾರಣ ಏನು? ನಿಮ್ಮ ತಾತ ಮುತ್ತಾತ ಆದಾಮ ಪಾಪಿ. ಸೊ ಎಲ್ಲರಿಗೆ ಒಂದು ಟೈಟಲ್, ನೀನು ಪಾಪಿ, ಮಾನವರೆಲ್ಲರೂ ಪಾಪಿಗಳೇ ಅನ್ನುವ ರೀತಿಯಲ್ಲಿ ಟೈಟಲ್ ಬಂತು. ಅದು ಸತ್ಯ ಅನ್ನುವುದಾದರೆ, ಹಾಗೆಯೇ ಒಬ್ಬ ಮನುಷ್ಯನ ವಿಧೇಯತೆಯಿಂದ ಎಲ್ಲರೂ ದೇವರೊಡನೆ ಸತ್ಸಂಬಂಧವನ್ನು ಪಡೆದುಕೊಳ್ಳುತ್ತಾರೆ. ಸತ್ಸಂಬಂಧ ಎಂದರೇನು? ನೀತಿವಂತ. ಇಲ್ಲಿ ಪಾಪಿ ಎಂದು ಎಣಿಕೆ ಮಾಡಲ್ಪಟ್ಟವರು ನೀತಿವಂತ, ನೀತಿವಂತ, ನೀತಿವಂತ. ಆಮೇನ್ ಎಂದು ಟೈಪ್ ಮಾಡೋಣ. ಯೇಸುವಿನಲ್ಲಿ ನಾನು ನೀತಿವಂತ, ಯೇಸುವಿನ ಮೂಲಕ ನಾನು ನೀತಿವಂತ. ಅಲ್ಲಿ ಪಾಪಿ, ಯೇಸುವಿನಲ್ಲಿ ಪರಿಶುದ್ಧ. ಯೇಸುವಿನಲ್ಲಿ ನಾನು ಪರಿಶುದ್ಧನು, ಯೇಸುವಿನಲ್ಲಿ ನಾನು ಪರಿಶುದ್ಧಳು, ಪರಿಶುದ್ಧಳು. ಆಮೇನ್ ಎಂದು ಟೈಪ್ ಮಾಡಿ, ಟೈಪ್ ಮಾಡಿ. ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆಯಲ್ಲ? ಆದಾಮನ ಪಾಪದ ನಿಮಿತ್ತ ಎಲ್ಲರಿಗೂ ಏನು ಹೆಸರು ಬಂತು? ಮಾನವರೆಲ್ಲರೂ ಪಾಪಿಗಳು, ಪಾಪಿಗಳು, ಪಾಪಿಗಳು. ಹೌದಾ? ನಾನು ಪಾಪಿ ನಿಜ. ಆದರೆ ಈಗ ಆದಾಮನ ಸಂತತಿಯಿಂದ ಕತ್ತರಿಸಲ್ಪಟ್ಟು ಯೇಸು ಎಂಬ ಜೀವ ವೃಕ್ಷದೊಂದಿಗೆ, ಈ ಪಾಪದ ಮರದಿಂದ ಕತ್ತರಿಸಲ್ಪಟ್ಟು ಜೀವ ವೃಕ್ಷವಾದ ಯೇಸುವಿನೊಂದಿಗೆ ಕಸಿ ಕಟ್ಟಿಸಿಕೊಂಡ ಕಾರಣ, ನಾನು ಯೇಸುವಿನ ಮಗಳು, ಯೇಸುವಿನ ಮಗನಾದ ಕಾರಣ ನನಗೆ ದೊರಕಿದ ಹೆಸರೇನು? ನೀನೊಬ್ಬ ಕ್ರೈಸ್ತ.
ನೀನು ನೀತಿವಂತ, ನೀನು ಸಜ್ಜನ, ನೀನು ಪರಿಶುದ್ಧ, ನೀನು ದೇವರೊಟ್ಟಿಗೆ ಸತ್ಸಂಬಂಧವನ್ನ ಪಡೆದುಕೊಳ್ಳುತ್ತಿ. ಪಾಪ ಮಾಡಿ ದೇವರಿಂದ ದೂರ ಆದರು, ದೇವರ ಸಂಬಂಧವನ್ನ ಕಳೆದುಕೊಂಡರು, ಯೇಸುವಿನ ಮುಖಾಂತರ ದೇವರೊಟ್ಟಿಗೆ ಸತ್ಸಂಬಂಧವನ್ನ ಪಡೆದುಕೊಳ್ಳುತ್ತೇವೆ. ಆಮೇನ್ ಅಂತ ಹೇಳುವ. ಯೇಸುವಿನಲ್ಲಿ ನಾನು ನೀತಿವಂತಳು, ನೀತಿವಂತನು, ಯೇಸುವಿನಲ್ಲಿ ನಾನು ಪರಿಶುದ್ಧನು, ಪರಿಶುದ್ಧಳು, ಸಜ್ಜನ ನಾನು ಅನ್ನುವ ರೀತಿಯಲ್ಲಿ. ಓಕೆ, ಈ ಅರಿವು ನಮಗೆ ಉಂಟಾಗಬೇಕು. ಇಲ್ಲದಿದ್ದರೆ ಸೈತಾನ ಏನ್ ಮಾಡ್ತಾನೆ ಹೇಳಿ? ನಾವು ಮಾಡಿದ ಹಳೆ ಪಾಪಗಳನ್ನ ಹೇಳಿ ಹೇಳಿ, ಓಹೋ ನೀನು ಪರಿಶುದ್ಧಳಾ, ನೀನು ಇಂತಿಂತ ಪಾಪ ಮಾಡಿದ್ಯಲ್ವಾ, ಹೌದು ನಾನು ಪಾಪಿ, ಆದರೆ ಈಗ ಯೇಸುವಿನಲ್ಲಿ ಹೊಸ ಸೃಷ್ಟಿಯಾಗಿದ್ದೇನೆ. ಆಮೇನ್. ರೋಮ 5:20. ಧರ್ಮಶಾಸ್ತ್ರ ಪ್ರವೇಶ ಆದಂತೆ ಅಪರಾಧಗಳು ಹೆಚ್ಚಿದವು. ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಕದಿಯಬೇಡ, ಪರರ ವಸ್ತುಗಳನ್ನು ಆಸೆ ಪಡಬೇಡ ಎಂಬ ಆಜ್ಞೆಗಳು ಬಂದಾಗ ಲೋಕದಲ್ಲಿ ಇನ್ನೂ ಅಪರಾಧಗಳು ಹೆಚ್ಚಾದವು. ಅಪರಾಧಗಳು ಹೆಚ್ಚಿದಂತೆ ದೇವರ ಅನುಗ್ರಹ ಹೆಚ್ಚು ಹೆಚ್ಚು ಆಯಿತು. ದೇವರು ನೋಡಿ, ಸೈತಾನ ಮನುಷ್ಯನನ್ನ ನಾಶ ಮಾಡಲು ಯೋಚನೆ ಮಾಡಿದ್ರೆ ದೇವರು ಸದಾ ಕಾಲ ಯೋಚನೆ ಮಾಡ್ತಾ ಇರೋದು, ನಾಶನದಲ್ಲಿರುವ ಮನುಷ್ಯನನ್ನು ನಾನು ಹೇಗೆ ರಕ್ಷಣೆ ಮಾಡಲಿ. ಅವನ ಪಾಪ ಸ್ವಭಾವ ಅವನಿಂದ ಬಿಡುಗಡೆ ಆಗ್ತಾ ಇಲ್ಲ, ಅವನನ್ನ ಆ ಪಾಪದಲ್ಲೇ ನಾನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಈಗ ನಾನು ಮಾಡಬೇಕಾದದ್ದೇನು? ಅವನನ್ನ ಪಾಪದಿಂದ ತೊಳೆಯಬೇಕಷ್ಟೆ. ಈಗ ನೋಡಿ, ಜೋಗ್ ಫಾಲ್ಸ್ ಅಂತ ನೋಡ್ತೀವಿ. ಈಗ ನಾವು ದಾರಿಯಲ್ಲಿ ಹೋಗುವಾಗ ಕೊಚ್ಚೆ ಬಿದ್ದು ನಮ್ಮ ಶರೀರ ಗಲೀಜಾದಾಗ ನಾವು ಹೋಗಿ ಸ್ನಾನ ಮಾಡ್ತೀವಿ. ಸ್ವಲ್ಪ ಇಲ್ಲೆಲ್ಲೋ ಕಾಗೆ ಅಥವಾ ಹಕ್ಕಿಗಳು ಗಲೀಜು ಮಾಡಿದರೆ ಆ ಜಾಗಕ್ಕೆ ಮಾತ್ರ ನೀರಾಕಿ ತೊಳಿತೇವೆ. ಆದರೆ ತಲೆಯಿಂದ ಕಾಲಿನವರೆಗೂ ಅಶುದ್ಧರಾದಾಗ ರಭಸವಾಗಿ ಹರಿಯುವ ಜೋಗ್ ಫಾಲ್ಸ್ ಅಥವಾ ಹೊಗೆನಿಕಲ್ ಫಾಲ್ಸ್ ಮೇಲಿಂದ ದಬ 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 ಅಂತ ನೀರು ಹರಿಯುವಾಗ ಅದರ ಕೆಳಗಡೆ ಹೋಗಿ ನಿಂತುಕೊಂಡಾಗ ಎಲ್ಲ ಕೊಚ್ಚೆ, ಕಸ, ಕಲ್ಮಶ ಎಲ್ಲ ತೊಳೆದು ಹಾಕಿ ನಮ್ಮ ಶರೀರವನ್ನು ಶುದ್ಧೀಕರಿಸುತ್ತದೆ. ದೇವರು ನೋಡಿದ್ರು, ಎಲೆ ಸೈತಾನನೇ, ನೀನು ನನ್ನ ಮಕ್ಕಳನ್ನು ಎಷ್ಟು ಪಾಪದಲ್ಲಿ ಬೀಳಿಸುತ್ತೀಯೋ ಅದಕ್ಕಿಂತ ಹೆಚ್ಚು ಹೆಚ್ಚಾಗಿ ನನ್ನ ಕೃಪೆಯಿಂದ ಅವರನ್ನು ಶುದ್ಧೀಕರಿಸಿ ಅವರನ್ನು ಹೊಸ ಸೃಷ್ಟಿಗಳನ್ನಾಗಿ ಮಾಡುತ್ತೇನೆ. ಸರ್ವಶಕ್ತನಾದ ದೇವರು ಎಲ್ ಶಡ್ಡಾಯ್. ಧರ್ಮಶಾಸ್ತ್ರ ಪ್ರವೇಶ ಆದಂತೆ ಅಪರಾಧಗಳು ಹೆಚ್ಚಿದವು. ಅಪರಾಧಗಳು ಹೆಚ್ಚಿದಂತೆ ದೇವರ ಕೃಪೆ ಅನುಗ್ರಹ ಹೆಚ್ಚು ಹೆಚ್ಚು ಆಯಿತು. ಹೀಗೆ ಒಂದು ಕಡೆ ಪಾಪ ಮರಣದ ಮೂಲಕ ಆಳ್ವಿಕೆ ನಡೆಸುತ್ತಾ ಬಂದಂತೆ ದೇವರ ಅನುಗ್ರಹ, ದೇವರ ಕೃಪೆ ನಮ್ಮ ಯೇಸು ಕ್ರಿಸ್ತರ ಮುಖಾಂತರ ನಮ್ಮನ್ನು ದೇವರೊಡನೆ ಸತ್ಸಂಬಂಧದಲ್ಲಿರಿಸಿ ಅಮರ ಜೀವದತ್ತ ಒಯ್ದು ಆಳ್ವಿಕೆ ನಡೆಸ್ತಾ ಇದೆ. ಪಾಪ ಮತ್ತು ಮರಣ ಎರಡು ಆಳ್ವಿಕೆ ನಡೆಸ್ತಾ ಇದೆ. ಮರಣದಿಂದ ಬಿಡುಗಡೆ, ಜೀವಕ್ಕೆ ಆಳ್ವಿಕೆ. ಒಂದು ಕಡೆ ಸೈತಾನ ಅನೇಕರನ್ನ ಪಾಪದಲ್ಲಿ ಬೀಳಿಸಿ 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 ಅವರನ್ನ ನಾಶನದ ಕಡೆ ಕೊಂಡೊಯ್ತಾ ಇದ್ದಾನೆ. ದೇವರು ಮತ್ತೊಂದು ಕಡೆ ಅವನು ಯಾರನ್ನೆಲ್ಲ ಬೀಳಿಸುತ್ತಾನೋ ಅವರ ಮೇಲೆ ತನ್ನ ಉಚಿತಾರ್ಥ ವರವಾದ ಯಥೇಚ್ಛವಾದ ಕೃಪೆಯಲ್ಲಿ ಶ್ರೀಮಂತನಾದ ದೇವರು ತನ್ನ ಕೃಪಾವರಗಳನ್ನು ಯೇಸು ಕ್ರಿಸ್ತರನ್ನ ನಂಬುವುದರ ಮೂಲಕ ಅವರ ಮೇಲೆ ಸುರಿಸಿ ಅವರನ್ನು ಜೀವದತ್ತ ಕೊಂಡೊಯ್ಯುತ್ತಿದ್ದಾರೆ. Praise the Lord. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರ ಕುಟುಂಬಗಳನ್ನು ನಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೋಹಾನ 10:10 ಕಳ್ಳ ಸೈತಾನನು ಬರುವುದು ನಮ್ಮಲ್ಲಿ ಕಳ್ಳತನ ಮಾಡಲು, ನಾಶ ಮಾಡಲು, ನಮ್ಮನ್ನು ಕೊಲೆ ಮಾಡಲು. ಆದರೆ ಯೇಸು ಬಂದದ್ದು ಜೀವ ನೀಡಲು, ಅದು ಯಥೇಚ್ಛವಾಗಿ ಸಮೃದ್ಧಿಯಾಗಿ. ಈ ಮುಂಜಾನೆ ವೇಳೆ ದೇವರ ಒಂದೊಂದು ವಾಕ್ಯ ಜೀವವೂ ಆತ್ಮವೂ ಶಕ್ತಿಯೂ ಆಗಿ ನಮ್ಮಲ್ಲಿ ಕಾರ್ಯ ಮಾಡಲಿ. ಸತ್ಯವನ್ನ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುವುದು. ಇಂದು ನಾವು ತಿಳಿದುಕೊಂಡ ಸತ್ಯ, ಹೌದು ನಾನು ಪಾಪಿ, ನನ್ನಲ್ಲಿ ಯಾವುದೇ ಸತ್ಕಾರ್ಯಗಳು ಇಲ್ಲದಿದ್ದರು, ನಾನು ಯಾವುದೇ ಪುಣ್ಯ ಕಾರ್ಯಗಳನ್ನು ನಡೆಸದಿದ್ದರು, ನನ್ನಲ್ಲಿ ಒಳ್ಳೆಯತನ ಏನೂ ಇಲ್ಲದಿದ್ದರೂ ನಾನು ಯೇಸುವನ್ನ ನಂಬಿದ್ದೇನೆ. ಯೇಸು ನನ್ನ ಯೇಸು ನನ್ನ ರಕ್ಷಕ. ಆ ಯೇಸು ಕ್ರಿಸ್ತರನ್ನ ನಾನು ವಿಶ್ವಾಸವಿಟ್ಟಿರುವ ಕಾರಣ ಆ ಯೇಸು ಕ್ರಿಸ್ತರ ಯಥೇಚ್ಛವಾದ ಕೃಪೆ ನನ್ನನ್ನು ನೀತಿವಂತನನ್ನಾಗಿ ಪರಿಶುದ್ಧನಾಗಿ ಮಾರ್ಪಡಿಸಿ ದೇವರ ಸ್ವರ್ಗೀಯ ಹಕ್ಕುಗಳು ಆಸ್ತಿಪಾಸ್ತಿಗಳಿಗೆ ಹಕ್ಕು ಬಾಧ್ಯಸ್ಥರನ್ನಾಗಿ ಮಾಡಿದೆ. ಈ ಮುಂಜಾನೆ ವೇಳೆ ಫಿಲಿಪ್ಪ 4:19 ದೇವರು ಕ್ರಿಸ್ತೇಸುವಿನ ಮುಖಾಂತರ ತಮ್ಮ ಮಹದೈಶ್ವರ್ಯದಿಂದ ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಲಿ. ಯೇಸುವಿಗೆ ನೀವು ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.